ನಮ್ ಕಾಂತ ಏನೋ ಸಂತೋಷದ ವಿಚಾರ ಅಕ್ಕ, ಅಮ್ಮನೂ ಅಜ್ಜಿನೂ ನಿನ್ನ ನೋಡ್ಬೇಕು ಅಂತ ಇದ್ದಾರೆ, ಬಾ ಊರಿಗೆ ಅಂತನ ಹೇಳ್ ಕಳ್ಸಿದ್ದ. ಅದಕ್ಕೆ ಬಂದೆ. ಏನದು ವಿಷಯ ಏನು ಅಂತ ಹೇಳ್ ಕಳ್ಸಿಲ್ಲ. ಹ್ಮ್ ಬರೇನೆ ಸಂತೋಷದ ವಿಷಯ ಅಂತ ಹೇಳಿದ್ದ, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನನ್ನ ಗಂಡ ಬಾ ಅಂತಂದ್ರೆ ಬರ್ಲಿಲ್ಲ ಅವರು. ಹ್ಮ್ ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ನಮ್ಮ ಅತ್ತೆ ಅದಕ್ಕೆ ಒಪ್ಕೋಬೇಕಲ್ಲ, ಅವನಿಗೆ ಕೆಲಸ ಇದಾವೆ ಅದು ಇದು ಅಂತನ ಹೇಳ್ತೈತಿ, ಇನ್ನೇನು ಮಾಡೋದು. ನಾನೇ ಹೋಗಿ ಅದೇನು ವಿಷಯ ಅಂತ ನಾನು ನೋಡ್ಕೊಂಡು ಮಾತಾಡ್ಸ್ಕೊಂಡು ಎರಡು ದಿವಸ ಇದ್ದು ಹೋಗ್ಬಿಡ್ಬೇಕಪ್ಪ. ಹ್ಮ್ ಓ, ಇವಳು ಬೇರೆ ಬಂದವಳೆ ಊರಿಗೆ, ಕಮ್ಲಿ. ಹಾ, ಯಾಕೆ ಬಂದ್ಲು ಅವಳು? ಯಾಕಾದ್ರೂ ಬರ್ಲಿ, ನನಗೇನಾಗಲ್ಲ. ಹ್ಮ್ ಅವಳ ಸುದ್ದಿ ಕಟ್ಕೊಂಡು. ಓ, ಏನ್ ನೇತ್ರ, ಚೆನ್ನಾಗಿದೀಯಾ? ಆ ನಮ್ಮ ನೋಡಿದ್ರೆ ಗೊತ್ತಾಗಲ್ವಾ ನಾವ್ ಹೆಂಗಿದೀವಿ ಅಂತನ? ಚೆನ್ನಾಗೇ ಇರ್ತೀವಿ ನಾವೇನೇನು ನಿಮ್ಮಮ್ಮ ನಂಗೆ ತಿರ್ಕೊಂಡ್ ತಿಂಬಾರಲ್ಲ. ಯಾಕೆ ನೇತ್ರ ಹಂಗಂತೀಯ? ಹಾ, ನಮ್ಮಮ್ಮ ಏನ್ ತಿರ್ಕೊಂಡ್ ತಿಂಬಲ್ಲ, ದುಡ್ಕೊಂಡ್ ತಿಂತಾರೆ. ಹಾ, ತಿರ್ಕೊಂಡ್ ತಿನ್ನೋ ಅಂತ ಗತಿ ಏನು ಬಂದಿಲ್ಲ ನಮ್ಮ ಮನೆಯವ್ರಿಗೆ. ಚೆನ್ನಾಗೇ ಇದ್ದಾರೆ, ದುಡ್ಕೊಂಡು ದುಡಿತಾರೆ, ತಿಂತಾರೆ. ಎಲ್ಲಾರು ದುಡ್ದೆ ದುಡಿದ್ರೆ ಮತ್ತೀಗ ತಿನ್ನಕ್ಕಾಗೋದು. ಯಾರು ಏನ್ ಭಿಕ್ಷೆ ಬೇಡ್ಕೊಂಡು ತಿನ್ನಲ್ಲ. ಕೈ ಕಾಲು ಚೆನ್ನಾಗಿದ್ಮೇಲೆ ದುಡ್ದೆ ತಿನ್ಬೇಕು. ಹಾ, ಮತ್ತೆ ಚೆನ್ನಾಗಿದ್ಯಾ ಅಂತ ಕೇಳಿದ್ರೆ ಇನ್ನೇನಂತಾರೆ? ಸುಮ್ಮನೆ ಹೋಗತ್ ಕಲ್ತ್ಕ. ಹಾ, ನಾನ್ ಚಂದ ಕಟ್ಕೊಂಡು ನಿನ್ಗೇನಾಗ್ಬೇಕಾಗಿತ್ತೆ? ನೀನು ಯಾಕೆ ಬಂದಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾ, ಏನು ಕೇಳು, ನಿನಗ್ ಗೊತ್ತಾ ನಾನು ಯಾಕೆ ಬಂದಿದ್ದೀನಿ ಅಂತನಾ? ಇನ್ಯಾಕೆ ಬಂದಿರ್ತೀಯ? ನಿನ್ ತಮ್ಮನು ತಮ್ಮನ ಹೆಂಡತಿಗೂ ದೊಡ್ಡ ಆರ್ಡರ್ ಸಿಕ್ಕಿ ಉಪ್ಪಿನಕಾಯ್ದು ಅದನ್ನೆಲ್ಲನ ಆರ್ಡರ್ ಎಲ್ಲನ ಕ್ಲಿಯರ್ ಮಾಡಿ ಚೆನ್ನಾಗಿ ದುಡ್ಡು ಮಾಡ್ಯವ್ರಲ್ಲ, ಅದನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗಕ್ ಬಂದಿದ್ಯಾ? ಹಾ, ನನ್ಗೇನ್ ಗೊತ್ತಿಲ್ವಾ? ಸುಮ್ಮನೆ ಹೋಗತ್ ಕಲ್ತ್ಕ. ಹೌದಾ, ದೊಡ್ಡ ಆರ್ಡರ್ ಸಿಕ್ಕಿದ್ಯಾ ಅಂದ್ರೆ ಒಳ್ಳೆ ಲಾಭನೇ ಮಾಡಿರ್ಬೇಕು. ನಾನೆಲ್ಲನ ಏನೋ ಬೇರೆ ಏನೋ ವಿಷಯ ಇರ್ಬೇಕೇನೋ ಅಂದ್ಕೊಂಡಿದ್ದೆ. ಹಂಗಾದ್ರೆ ಉಪ್ಪಿನಕಾಯಿ ಒಳ್ಳೆ ಲಾಭ ಮಾಡ್ಯವ್ರ ನನ್ನ ತಮ್ಮನು ತಮ್ಮನ ಹೆಂಡ್ತಿನೂ. ಹಾ, ನಿಜನ ನೇತ್ರ, ನನಗೆ ಗೊತ್ತೇ ಇರ್ಲಿಲ್ಲ ಈ ವಿಷಯ. ಅಂದ್ರೆ ಇವಳಿಗೆ ಗೊತ್ತೇ ಇಲ್ವಾ ಉಪ್ಪಿನಕಾಯಿ ಆರ್ಡರ್ ಸಿಕ್ಕಿರೋದು, ಅದ್ರಾಗ ಲಾಭ ಮಾಡಿರೋದು ಎಲ್ಲನ? ಅಥವಾ ಗೊತ್ತಿದ್ರು ನಾಟಕ ಮಾಡ್ತಾ ಇದ್ದಾಳ ನನ್ನ ಮುಂದೆ? ಹಾ, ಇದ್ರು ಇರ್ಬೋದು, ನಾಟಕಗಾತಿ ಅಲ್ವಾ ಎಷ್ಟೇ ಆಗ್ಲಿ. ಇವ್ರ ಅಮ್ಮಯ್ಯ ನಾಟಗಾತಿ, ನಾಟಕ ಮಾಡಿ ನಮ್ಮ ನಮ್ಮಪ್ಪನ ಬುಟ್ಟಿಗೆ ಹಾಕೊಂಡು ಮದ್ವೆ ಆದವಳು, ಇವಳಿಗೂ ಅದೇ ಬುದ್ಧಿ ಬಂದಿರುತ್ತೆ, ನಾಟಕ ಮಾಡ್ತಾ ಇದ್ದಾಳೆ ನಾಟಕನ. ನೇತ್ರ, ನೇತ್ರ, ಏನ್ ಯೋಚನೆ ಮಾಡ್ತಾ ಇದ್ಯಾ? ನಿಜನ ನೀನ್ ಹೇಳಿದ್ದು ಹೇಳ್ ನೇತ್ರ, ನನಗೆ ಗೊತ್ತೇ ಇಲ್ಲ. ನನ್ನ ತಮ್ಮ ಯಾರ ಕೈಲ ಹೇಳ್ ಕಳ್ಸಿದ್ದ, ಏನೋ ಒಂದ್ ಸಂತೋಷದ ವಿಷಯ ಐತೆ, ಬಾರಕ ಅಮ್ಮನೂ ಅಜ್ಜಿನೂ ನೀನ್ ನೋಡ್ಬೇಕು ಅಂತ ಇದ್ದಾರೆ, ಬಾ ಮಾವನ್ ಕರ್ಕೊಂಡು ಅಂತ ಚೀಟಿ ಕೊಟ್ಟು ಕಳ್ಸಿದ್ದ. ನಾನು ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹೆಂಗೋ ನೀನೇ ವಿಷಯ ಹೇಳಿದ್ದು ಒಳ್ಳೇದಾಯ್ತು ಬಿಡು. ಹಾ, ನನಗೆ ಅವರು ಸರ್ಪ್ರೈಸ್ ಕೊಡಕ್ಕೆ ಈ ತರ ಕರ್ಸಿದ್ದಾರೆ ಅನ್ಸುತ್ತೆ. ನೀನು ಎಲ್ಲ ಹೇಳ್ಬಿಟ್ಟೆ. ಹಾ, ಸರ್ ಪ್ರೈಸು ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ, ಹೋಗಿ ಇಸ್ಕೊ ಹೋಗಿ ಹೋಗಿ. ಹಾ, ಏ ಹಂಗೇನೆ ಇವಳು ಗೊತ್ತೇ ಇಲ್ವೇ ನಮ್ಮಂಗೆ ನಾಟಕ ಮಾಡ್ತಾಳೆ ನಾಟಕನ. ಹಾ, ನನಗೆ ಗೊತ್ತಿಲ್ವಾ ನಿಮ್ ಬಗ್ಗೆನ? ಎಲ್ಲ ಗೊತ್ತಿದ್ದು ನಾಟಕ ಮಾಡ್ತಾ ಇದೀಯ. ಓ, ನಾನು ಹೇಳ್ಬಿಟ್ನಂತೆ ಯಮ್ಮಗೆ, ಇಲ್ದಿದ್ರೆ ಗೊತ್ತಾಗ್ತಿರ್ಲಿಲ್ವಂತೆ.
ಇಲ್ಲ ನೇತ್ರ, ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ, ನೀನು ಹೇಳಿದ್ಮೇಲೆ ಗೊತ್ತಾಗಿದ್ದು. ಹೆಂಗೋ ದೇವ್ರ ದಯೆಯಿಂದ ಎಲ್ಲ ಒಳ್ಳೇದಾಯ್ತಲ್ಲ. ಇನ್ನು ಮುಂದಕ್ಕೇನು ಇನ್ನು ದೊಡ್ಡ ದೊಡ್ಡ ಆರ್ಡರ್ ಸಿಕ್ಕಿ ಹೆಚ್ಚು ಹೆಚ್ಚು ಲಾಭ ಮಾಡಿ ನಂತವ್ರ ಮನೆಯವರು ಸುಖವಾಗಿರ್ಲಿ. ಹಾ, ಅದೇ ನನಗೆ ಬೇಕಾಗಿರೋದು. ಹ್ಮ್ ಹ್ಮ್ ಸಾಕು ಸಾಕು, ಗೊತ್ತಿಲ್ದಿದ್ರೆ ಏನಂತೆ, ಈಗ ಗೊತ್ತಾಯ್ತಲ್ಲ, ಹೋಗು. ಸರಿ ಆಯ್ತು, ಹೋಗ್ತೀನಿ ನೇತ್ರ. ಅಲ್ಲ ದೊಡ್ಡಮ್ಮ ಏನೋ ಏನೋ ಬೆಂಗಳೂರಿಗೆ ಹೋಗ್ಬಿಟ್ಟು ಕಳೆದೋಗ್ಬಿಟ್ಟಿದ್ರಂತೆ, ಹಾ ಸಿಕ್ಕಿದ್ರ? ಹಾ ಏಳ್ ನೇತ್ರ? ಆ ನಿನ್ಗೆ ಯಾರು ಹೇಳಿದ್ದು ಈ ವಿಷಯನ? ಅಯ್ಯೋ, ವಿಷಯ ಗೊತ್ತಾಗ್ದಂಗಿರುತ್ತಾ? ಆ ನಮ್ಮೂರಾಗೂ ಯಾರೋ ಮಾತಾಡ್ತಾ ಇದ್ರು, ಆ ಯಾರೋ ಹ್ಮ್ ಲಕ್ಷ್ಮಿ ಅಕ್ಕ ಬಂದಿತ್ತು ಅನ್ಸುತ್ತೆ ನಮ್ಮೂರಿಗೆ. ಅವಾಗ ರಾಧಾಕನ ಹತ್ರ ಹೇಳೋಗಿದ್ರು, ಅವ್ರು ಹಂಗಂತ ಹೇಳ್ತಾ ಇದ್ರು. ಹಾ, ನಿಮ್ ದೊಡ್ಡಮ್ಮ ಏನೋ ಕಳ್ದೋಗಿದ್ದಾರೆ ಅಂತೆ ಅಂತನ. ಸಿಕ್ಕಿದ್ರು ಹೆಂಗೆ? ಹಾ ಸಿಕ್ಕಿದ್ದಾರೆ, ಚೆನ್ನಾಗೇ ಇದ್ದಾರೆ. ಹಾ, ಅವ್ರಿಗೇನು ಆಗಿಲ್ಲ. ಅವ್ರ ಬಗ್ಗೆ ನೀನೇನ್ ಪ್ರೀತಿ ಇರೋಳ್ತರ ವಿಚಾರಿಸ್ಬೇಕಾಗಿಲ್ಲ. ಹಾ ಅಯ್ಯೋ ನೇತ್ರ, ನನಗೂ ತುಂಬಾ ಬೇಜಾರಾಗಿತ್ತು ದೊಡ್ಡಮ್ಮ ಕಳೆದೋಗಿರೋದ್ ಕೇಳಿ. ಹಾ, ಹೆಂಗೋ ಸದ್ಯ ಸಿಕ್ಕಿದಾರಲ್ಲ, ಚೆನ್ನಾಗಿದ್ದಾರೆ ತಾನೆ? ಏನು ತೊಂದರೆ ಇಲ್ಲ ತಾನೆ? ಹ್ಮ್ ಯಾಕೆ ತೊಂದರೆ ಆಗ್ಬೇಕಾಗಿತ್ತಾ ಏನಾದ್ರೂನು? ಹಾ, ಅದೇನು ಅಂತ ನಮ್ ಬಂದು ಇಲ್ಲಿ ಊರಿಗೆ ಬಂದು ಅಟ್ಕಾಯಿಸ್ಕೊಂಡಿದ್ರು ಏನು? ಹಾ, ನೀವು ಬಂದಾಗಿಂದನ ನಮ್ಗೆ ತೊಂದಿಲ್ಲ ಒಂದ್ ತೊಂದ್ರೆ ಆಗ್ತಲೇ ಐತಿ. ಹಾ, ನಿನ್ ಮನಸ್ಸಾಗೊಂದು ಬಾಯಾಗೊಂದು ಬರೋದು. ನಮ್ಮ ಮನೆಯವರೆಲ್ಲ ಹಾಳಾಗೋಗ್ಲಿ ಅಂತಾನೆ ಶಾಪ ಹಾಕ್ತೀರಾ ನೀವು. ಅದೇನೇನು ಮಾಟ ಮಂತ್ರ ಮಾಡಿಸ್ತೀರೋ ಏನ್ ಕತ್ತಿ, ಅದ್ಯಾರೋ ಮಾಟ ಮಂತ್ರ ಮಾಡ್ಸೇವ್ರೆ ಅಂತ ನನ್ಗನ್ನಿಸ್ತೈತಿ. ನನ್ಗೆ ಯಾಕನ ನಿಮ್ ಮೇಲೆ ಅನುಮಾನ, ನಿಮ್ಮ ಮನೆಯವ್ರ ಮೇಲೂ ನಿನ್ ಮೇಲೂ, ಹಾ ಆ ಸೂಜಿ ಮೇಲೂ ಎಲ್ಲಾರ ಮೇಲೂ. ಹಾ ಅಯ್ಯೋ ನೇತ್ರ, ಮಾಟ ಮಂತ್ರ ಅದೆಲ್ಲ ಏನೂನು ಕೆಲಸ ಮಾಡಲ್ಲ, ಸುಮ್ಮನೆ ಹೋಗು. ಹಾ ಹುಷಾರಾಗಿ ನೋಡ್ಕೊಳ್ರಿ, ಬರ್ತೀನಿ, ನಾನು ಮನೆ ಹತ್ರ ಹೋಗ್ಬೇಕು. ಹಾ ಈಗ ಅವ್ರನ್ನೇ ಹಿಡಿಯಕ್ ಆಗ್ತಿರ್ಲಿಲ್ಲ, ಸೂಜಿನ ಕಾಂತನ್ನು ಅದೇವಮ್ಮನು. ಇವಳು ಬೇರೆ ಬಂದ್ಲು ಇಲ್ಲಿಗೆ. ಹಾ ವಕ್ಕರಿಸ್ಕೊಂಡು ನನ್ಗೆ ಹೊಟ್ಟೆ ಉರ್ಸಕ್ಕೆ. ಅಮ್ಮ ಅಮ್ಮ, ಕಮಲಾ ಕಮಲಾ ಬಂದೇನಮ್ಮ, ಬಾ, ಚೆನ್ನಾಗಿದೀಯಾ? ಎಲ್ಲಿ ನಿನ್ ಗಂಡನ್ ಕರ್ಕೊಂಬರ್ಬೇಕು ಬೇಡವು? ಹಾ, ನೀನ್ ಒಬ್ಳೆ ಬಂದಿದ್ಯಾ? ಅಯ್ಯೋ ನನ್ ಕಳ್ಸಿದ್ದೆ ಹೆಚ್ಚು ಕಣಮ್ಮ ನಮ್ಮತ್ತೆ. ಹಾ ಅಂತದ್ರಾಗೆ ಅವರು ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ಸುಮ್ಮನೆ ಇರ್ತಿರ್ಲಿಲ್ಲ, ಅದಕ್ಕೆ ನಾನು ಒಬ್ಳೆ ಬಂದೆ. ಹಾ ಎಲ್ಲಮ್ಮ ಸೂಜಿನೂ ಕಾಂತಾನು ಕಾಣಿಸ್ತಾ ಇಲ್ಲ. ಅಜ್ಜಿ ಎಲ್ಲೋಯ್ತು? ಚೆನ್ನಾಗೈತಾ ಅಜ್ಜಿ? ಹ್ಞೂ ನಮ್ಮ ಎಲ್ಲರೂ ಚೆನ್ನಾಗಿದ್ದಾರೆ. ಹಾ ಹೆಂಗೋ ನೀನು ಬಂದಿರೋದು ನನಗಂತೂ ಸಂತೋಷ ಆಗ್ತೈತಿ. ಹಾ ಹ್ಞೂನಮ್ಮ, ನಮ್ಮೂರವ್ರಿಗೆ ಯಾರಿಗೋ ಬಸ್ನವ್ರಿಗೆ ಒಂದು ಪತ್ರ ಬರ್ದು ಕಳ್ಸಿದ್ದ ಅಂತ, ಬಾರಕ್ಕ ನಿನ್ಗೇನೋ ಒಂದು ಹಾ ಹೇಳ್ಬೇಕು, ಸಂತೋಷದ ವಿಚಾರ ಐತಿ ಅಂತನ. ಅದಕ್ಕೆ ಬಂದೆ, ಮಾತಾಡ್ಸ್ಕೊಂಡು ಹೋಗೋಣ. ನಾನು ಬಂದು ಜಾಸ್ತಿ ದಿನ ಆಗಿತ್ತಲ್ಲ, ಅದಕ್ಕೆ ಬಂದೆ. ಹಾ ಹೌದಾ, ಸರಿ ಕುತ್ಕ, ಬರ್ತಾರೆ ಇವಾಗ. ಹಾ ಏನಮ್ಮ, ಸೂಜಿಗೂ ಕಾಂತನ್ಗೂ ಉಪ್ಪಿನಕಾಯಿನಾಗ ಏನೋ ಒಳ್ಳೆ ಲಾಭ ಬಂದಿದೆಯಂತೆ. ಹಾ ಬೆಂಗಳೂರಿಂದ ಯಾರೋ ದೊಡ್ಡದ ಆರ್ಡರ್ ಕೊಟ್ಟವರಂತೆ. ಹಾ ನನಗೆ ಗೊತ್ತೇ ಇಲ್ಲ ಈ ವಿಷಯ, ಯಾವಾಗ ಕೊಟ್ಟೋಗಿದ್ರು? ಹಾ ಹೌದಾ, ನಿನಗೆ ವಿಷಯ ಗೊತ್ತಿರ್ಲಿಲ್ವಾ? ನನಗೆ ನಾನು ಗೊತ್ತೈತೆ ಅನ್ಕೊಂಡಿದ್ದೆ. ಎಲ್ಲಮ್ಮ, ನಾನು ಆಲೇನೆ ಒಂದ್ ತಿಂಗಳು ಒಂದೂವರೆ ತಿಂಗಳಿಂದ ಬಂದೇ ಇಲ್ಲ ಈ ಕಡೆಗೆ, ಊರ್ ಕಡೆಗೆ. ನನಗಿನ್ನೆಲ್ಲಿ ಗೊತ್ತಿರುತ್ತೆ, ನೀವು ಆ ಕಡೆಗೆ ಬಂದಿಲ್ಲ ನಮ್ಮ ನೋಡಕ್ಕೆ. ನೀವು ಉಪ್ಪಿನಕಾಯಿ ಮಾಡೋದ್ರಾಗೇನೆ ಫುಲ್ ಬ್ಯುಸಿ ಆಗಿದ್ದೀರಾ.
ಕಾಂತ ಸೂಜಿ ಅವ್ರಿಗೆಲ್ಲನ ಬಿಡುವೆ ಆಗಲ್ಲ. ಅವ್ರಿಬ್ರಿಗೂ ನಮ್ಮೂರ್ಗೆ ಒಂದ್ಸಲ ಬರ್ರಿ ಅಂತ ನಾ ಹೇಳಿದೀನಿ. ಮದ್ವೆ ಆದಾಗಿಂದ ನಮ್ಮೂರಿಗೆ ಬಂದಿಲ್ಲ ನೋಡವ್ರು. ಹಾ, ನನ್ ಮಾತ್ರ ಹೇಳ್ ಕಳಿಸ್ತೀರಾ, ಬರ್ರ ಬಾರಕ್ಕ ಬಾರಕ್ಕ ಅಂತ ಕಳ ಪತ್ರ ಬರಿತಾನೆ, ಚೀಟಿ ಕಳಿಸ್ತಾನೆ ಕಾಂತ. ಎಲ್ಲೋದ್ರು ಅವರು? ಹೌದೇ, ಉಪ್ಪಿನಕಾಯಿ ಶೆಡ್ ಹತ್ರ ಹೋಗಿರ್ಬೇಕೇನೋ. ಕಾಂತ ಅಂಗಡಿ ಹತ್ರ ಇದ್ನೇನಪ್ಪ, ಅಜ್ಜಿನ ಬಿಟ್ಟು ಹೋಗಿದ್ದೇನೋ ಅಂಗಡಿ ಹತ್ರ. ಬರ್ತಾರಿರು ಇವಾಗ ಇಬ್ರು. ಹಾ ಆಗೋ ಬಂದೇ ಬಿಟ್ರಲ್ಲ. ಸುಜಿ, ಕಾಂತ ಬರ್ರೋ, ನಿಮ್ಮ ಅಕ್ಕ ಬಂದವಳು ನೋಡ್ ಬಾ ಇಲ್ಲಿ.
ಅಕ್ಕ ಯಾವಾಗ ಬಂದಕ್ಕ? ಚೆನ್ನಾಗಿದೀಯಾ?
ಹ್ಞೂ ಕಣೋ, ನಾನ್ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಸುಜಿ, ಏನು ನಿನಗೆ ಬಂಪರ್ ಲಾಟ್ರಿ ಹೊಡಿತಂತೆ ಉಪ್ಪಿನಕಾಯಿನಾಗೆ? ಹಾ, ಎಷ್ಟು ಬಂತು ಲಾಭ? ಹೌದಕ್ಕ, ನಿನ್ನೆ ಏನೋ ತಗೊಂಡೋದ್ರು ಬೆಂಗಳೂರವರು, ಹತ್ತು ಸಾವಿರ ರೂಪಾಯಿ ಆರ್ಡರ್ ಕೊಟ್ಟಿದ್ರು. ನಾವೆಲ್ಲ ಉಪ್ಪಿನಕಾಯಿ ಎಲ್ಲ ರೆಡಿ ಮಾಡಿ ಎಲ್ಲ ನೆನ್ನೆ ತುಂಬಿ ಕಳ್ಸಿದ್ವಿ. ಹಾ, ಅದಕ್ಕೆ ಇವರೇ ಪತ್ರ ಬರ್ದಿದ್ರು. ಅಕ್ಕ, ಇನ್ನ ಗೊತ್ತೇ ಇಲ್ಲ ಈ ವಿಷಯ. ಪತ್ರ ಬರಿತೀನಿ, ಒಂದ ಯಾರಿಗಾದ್ರೂ ಕೊಟ್ಟು ಕಳಿಸ್ತೀನಿ ಬಸ್ನವ್ರಿಗೆ, ಬೇಗ ಕೊಡ್ತಾರೆ ಅಂತ ಹೇಳಿ ಬರ್ದ್ ಕಳ್ಸಿದ್ರು. ನಿಮಗೆ ತಲುಪ್ತಾ ಅದು? ಹ್ಞೂ, ಬಸ್ ಡ್ರೈವರಿಗೆ ಕೊಟ್ಟಿದ್ದಂತೆ. ಅಲ್ಲಿ ನಮ್ಮೂರವರು ಯಾರೋ ಇಸ್ಕೊಂಬಂದು ಕೊಟ್ಟರು, ಯಾರೋ ನಿಮಗೊಂದು ಪತ್ರ ಬಂದೈತೆ ತಾಳಮ್ಮ ಅಂತಾನ. ಹ್ಮ್, ಅದಕ್ಕೆ ನಾನು ನಮ್ಮ ಅತ್ತೆಗೆ ಕೇಳಿದೆ. ಅವರು ಹಂಗು ಬೇಡ ಇವಾಗ ಏನಕ್ಕೆ, ಏನು ಕೆಲಸ ಹಂಗೆ ಹಿಂಗೆ ಅಂತಂದ್ರು. ಅಯ್ಯ, ನಾನು ಸುಮ್ಮನೆ ನಮ್ಮ ಅಜ್ಜಿಗೇನೋ ಹುಷಾರಿಲ್ವಂತೆ ನೋಡ್ಕೊಂಬತ್ತೀನಿ ಅಂತನ ಹೇಳಿ ಬಂದೆ. ಏ, ನಿಜ ಹೇಳಿದ್ರೆ ಕಳಿಸ್ತಾ ಇರ್ಲಿಲ್ಲ ನಮ್ಮ ಅತ್ತೆ, ಏನು ಬೇಡ ಹಂಗೆ ಹಿಂಗೆ ಅಂತ ಅನ್ನೋದು, ಅದಕ್ಕೆ ಬಂದೆ. ಹಾ ಅತ್ತೆ, ಮೈಸೂರು ಪಾಕ್ ತಂದಿದ್ನಲ್ಲ, ಇಲ್ವಾ? ಐತೆ ಕಣಮ್ಮ. ಮತ್ತೆ ಕಮಲಕ್ಕಂಗೆ ತಂದ್ಕೊಡ್ರಿ. ನೀನೇ ತಂದ್ಕೊಡಗಮ್ಮ ಹೋಗಿ. ಹಾ, ನಿನ್ ಕೈ ಯಾರೇ, ನೀನೇ ಕೊಡು. ಹೌದಾ, ಸರಿ ಆಯ್ತು, ತರ್ತೀನಿ ರೀ, ಮಾತಾಡ್ತೀನಿ.
ಅಲ್ಲ ಅಕ್ಕ, ನಿನಗೆ ಈ ವಿಷಯ ಯಾರು ಹೇಳಿದ್ದು? ಅಮ್ಮ ಬ ಅಮ್ಮ ಹೇಳ್ತಾ ಏನು ನಿನಗೆ ಗೊತ್ತಾಯ್ತಾ?
ಅಯ್ಯೋ, ಈ ವಿಷಯನ ನೀನ್ ಪತ್ರ ಬರ್ದಾಗ ಏನೋ ಸಂತೋಷದ ವಿಷಯ ಅಂದಲ್ಲ, ಏನಿರ್ಬೋದು ಅಂತ ಬಂದೆ. ಆದ್ರೆ ಬರ್ಬೇ ಬರೋ ದಾರಿಲಿ ಊರಿಗೆ ಬಂದ ತಕ್ಷಣ ನೇತ್ರ ಸಿಕ್ಕಿದ್ಲು. ಅವಳೆ ಹಂಗಂತ ಹೇಳಿದ್ಲು, ಯಾಕೆ ಬಂದಿದ್ಯಾ ನೀನು ಉಪ್ಪಿನಕಾಯಿ ಆರ್ಡರ್ ಮಾಡ್ಕೊಂಡು ಜಾಸ್ತಿ ಲಾಭ ಮಾಡ್ಯವಣೆ ನಿನ್ ತಮ್ಮನೋ ತಮ್ಮನ ಹೆಂಡ್ತಿನೋ, ಅದಕ್ಕೆ ನೋಡ್ಕೊಂಡು ಹೋಗಕ್ ಬಂದಿದ್ಯಾ ಅಂತಂದ್ಲು. ಆವಾಗಲೇ ನನಗೂ ಗೊತ್ತಾಗಿದ್ದು. ಹ್ಮ್,
ಅಯ್ಯೋ ಛೇ, ನಾನು ನಿನಗೆ ಸರ್ಪ್ರೈಸ್ ಕೊಡಬೇಕು ಬಂದ ತಕ್ಷಣ ಹೇಳಿ ಹೇ ಅಂತ ಅಂದ್ಕೊಂಡಿದ್ದೆ. ನೇತ್ರಕ್ಕ ಎಲ್ಲ ಹಾಳು ಮಾಡಿಬಿಟ್ರು ಅದನ್ನು. ಹೋಗ್ಲಿ ಬಿಡಿ, ಹಾಂ ಗೊತ್ತಾಯ್ತಲ್ಲ.
ನನಗೂ ನೇತ್ರ ಹೇಳ್ದಾಗ ಒಂಥರ ಆಶ್ಚರ್ಯನೂ ಆಯ್ತು, ಏನು ಸುಳ್ಳಿಗಿಳ್ಳಿ ಏನಾದ್ರು ಹೇಳ್ತಾ ಇದ್ದಾಳ ಅಂತ ಅನ್ನ ಅನ್ನಿಸ್ತು. ಇಲ್ಲಿಗೆ ಬಂದ್ಮೇಲೆ ಅಮ್ಮ ಹೇಳಿದ್ಮೇಲೆ ಹಾ ಗೊತ್ತಾಯ್ತು. ಹ್ಮ್, <laughs> ಹೆಂಗೋ ಓ ಎಲ್ಲ ಒಳ್ಳೇದಾಯ್ತಲ್ಲ ನಿಮ್ಮಿಬ್ರಿಗೂ. ಕಂಗ್ರ್ಯಾಚುಲೇಷನ್ಸ್ ಅಪ್ಪ, ಹಿಂಗೆ ಮುಂದುವರ್ಕೊಂಡು ಹೋಗ್ಲಿ ನಿಮ್ಮ ವ್ಯಾಪಾರ ಎಲ್ಲನ ಚೆನ್ನಾಗಾಗ್ಲಿ, ಹೆಚ್ಚು ಹೆಚ್ಚು ಲಾಭ ಮಾಡ್ರಿ. ತಗೊಳ್ಳಿ ಅಕ್ಕ, ಮೈಸೂರು ಪಾಕ್ ತಿನ್ನಿ. ಅಯ್ಯೋ ಸೂಜಿ, ಒಂದು ಕೊಡೋದಲ್ವಾ, ಎರಡು ತಂದಿದ್ಯಾ? ತಗೋ ಸಾಕು ನನ್ಗೊಂದೇ. ಅಯ್ಯೋ ಪರವಾಗಿಲ್ಲ ತಿನ್ನಿ ಅಕ್ಕ, ನಿಮ್ಗೋಸ್ಕರ ಅಂತಾನೆ ಎರಡು ಇರ್ಸಿದ್ವಿ, ಇಲ್ದಿದ್ರೆ ಅವನು ಇರ್ತಾ ಇರ್ಲಿಲ್ಲ, ಎಲ್ರಿಗೂ ಹಂಚಿದ್ವಲ್ಲ, ಎಲ್ಲ ಖಾಲಿ ಆಗೋದು, ನೀವು ಬರ್ತೀರಾ ಅಂತನ ಎರಡೇ ಎರಡು ಎತ್ತಿಟ್ಟಿತ್ತು ಅತ್ತೆ. ಹಾ ತಿನ್ನಿ ಪರವಾಗಿಲ್ಲ, ನಾವೆಲ್ಲ ತಿಂದಿದೀವಿ ಆಗ್ಲೇ. ಹೌದಾ, ಸರಿ ಆಯ್ತು ಬಿಡು. ಹ್ಮ್ ಸುಜಿ, ಹೆಂಗೋ ನೀನು ಬುದ್ಧಿವಂತೆ ಆಗಕ್ಕೆ ಉಪ್ಪಿನಕಾಯಿ ಎಲ್ಲ ಮಾಡೋದ್ ಕಲ್ತ್ಕೊಂಡು ಒಳ್ಳೆ ಆರ್ಡರ್ ಹಿಡ್ಕೊಂಡು ಒಳ್ಳೆ ಲಾಭ ಮಾಡಿದ್ಯಾ. ಹಾ, ಹಿಂಗೇನೆ ಉಪ್ಪಿನಕಾಯಿ ಚೆನ್ನಾಗಿ ಮಾಡು, ಇನ್ನೂ ಹೆಚ್ಚು ಹೆಚ್ಚು ಲಾಭ ಆಗಲಿ ನಿನಗೆ. <laughs> ಏನೋ ನಿಮ್ಮಂಥ ದೊಡ್ಡವರ ಆಶೀರ್ವಾದ. ಹಾ, ನಾನು ಚಿಕ್ಕ ಹುಡುಗಿ ಇಲ್ಲೇನೆ ನಮ್ಮ ಹೇಳ್ಕೊಡೋದು ಉಪ್ಪಿನಕಾಯಿ ಜೊತೆಗೆ ನಾನು ಸ್ವಲ್ಪ ಹೊಸ ಹೊಸ ಉಪ್ಪಿನಕಾಯಿನ ಕಲ್ತ್ಕೊಂತಿದ್ದೆ. ಯಾರಾದ್ರೂ ಉಪ್ಪಿನಕಾಯಿ ಮಾಡ್ತಾರೆ ಅಂದ್ರೆ ಹೋಗಿ ಅಲ್ಲಿ ನೋಡ್ಕೊಂಡು ಎಲ್ಲ ತಿಳ್ಕೊಂಡು ಬರ್ಕೊಂಡು ಮಾಡ್ತಿದ್ದೆ ಮನೆಯಾಗ ಅವಾಗ ಅವಾಗ. ಹಂಗಾಗಿ ಉಪ್ಪಿನಕಾಯಿ ಚೆನ್ನಾಗಿ ಮಾಡೋದ್ ಕಲ್ತಿದ್ದೀನಕ್ಕ. ಹಾ, ತಿನ್ನಿ, ಪರವಾಗಿಲ್ಲ. ನನ್ನ ತಮ್ಮ ನಿನ್ ಮದುವೆ ಆಗಿ ಒಳ್ಳೆ ಕೆಲಸ ಮಾಡ್ದ. ಹ್ಮ್ <laughs> ನೀವ್ ಹಂಗೆ ಮಾತಾಡ್ತಾ ಇರ್ರಿ, ಹೇ, ನಾನು ಅಡುಗೆ ಮಾಡ್ತೀನಿ, ಊಟ ಮಾಡಿವ್ರಂತೆ ಎಲ್ಲಾರ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.